ಸಲ ಏನಾದ್ರು ಗಿಲ್ಲಿಗೆ ಇದ್ದಿಲ್ಲ ಅಂದ್ರೆ ಮಾ ಕಾಳಿಯಮ್ಮ ಆಗೋಯ್ತೀನಿ. ಮಾ ಹೆಂಗಾಯ್ತೀನಿ ಅಂದ್ರೆ ಅವನು ಯಾರು ಕಾಳಿಯಮ್ಮ ಅಂತ ಡ್ಯಾನ್ಸ್ ಆಡ್ತಾನಲ್ಲ ಅವನ್ಕಿಂತ ಸೈಕಾಗ್ ಆಡ್ತೀನಿ. ದುಂಪ ಅಪ್ಪ ದುಂಪ ಅಪ್ಪ ದುಂಪ ಅಪ್ಪ.
ಇರೋ ತನಕ ಏನಂದ್ರೆ ಮಾಡ್ಬೇಕು ಗುರು ಲೈಫಲ್ಲಿ.
ಡಮಾಲ್ ಡಿಮಿಲ್ ಡಕ್ಕ, ಈ ಸತಿ ಗಿಲ್ಲಿ ಕಪ್ಪೊಡೆಯೋದ್ ಪಕ್ಕ. ಗಿಲ್ಲಿಗೆ ಜೈ, ಗಿಲ್ಲಿಗೆ ಜೈ.
ಈ ಸಲ ಪಕ್ಕ ಆರ್ ಸಿ ಬಿನೂ ಪಕ್ಕ ಕಪ್ ಹೊಡಿಯೋದೆ, ಗಿಲ್ಲಿನೂ ಬಿಗ್ ಬಾಸ್ ಇಂದ ಕಪ್ ಹೊಡಿಯೋದೆ.
ಅವ್ರ ಅಣ್ಣ ತಂಗಿ ಸಂಬಂಧ ಮಾಡ್ತವ್ರೆ, ನೀವು ಲವ್ ಅಂದ್ಬಿಟ್ರೆ ಹೆಂಗೆ?
ಫೈನಲ್ ಆಗಿ ನಮ್ಮ ಮಂಡ್ಯ ಹುಡುಗ ಗಿಲ್ಲಿ ಗೆಲ್ಲಿ ಅಂತ ನಾವು ಫುಲ್ಲು ಸಪೋರ್ಟ್ ಮಾಡ್ತೀವಿ.
ನನ್ನ ಪ್ರ ಹಂಡ್ರೆಡ್ ಅಲ್ಲ ಸಾವಿರ ಪರ್ಸೆಂಟ್ ಹೇಳ್ತೀನಿ, ಗಿಲ್ಲಿ ಕಾವ್ಯ ಜೋಡಿ ಮಸ್ತಾಗೈತೆ.
ಯಾರು ಗೆಲ್ಬೋದು ಈ ಸರಿ ಬಿಗ್ ಬಾಸ್ ಮನೇಲಿ ಫೈನಲ್ ಆಗಿ ಹೇಳಿ?
ಡಮಾಲ್ ಡಿಮಿಲ್ ಡಕ್ಕ, ಈ ಸತಿ ಗಿಲ್ಲಿ ಕಪ್ಪೊಡೆಯೋದ್ ಪಕ್ಕ. ಗಿಲ್ಲಿಗೆ ಜೈ, ಗಿಲ್ಲಿಗೆ ಜೈ.
ಬಿಗ್ ಬಾಸ್ ನೋಡ್ತೀರಾ?
ಹಾ ನೋಡ್ತೀವಿ.
ಬಿಗ್ ಬಾಸ್ ಮನೇಲಿ ಯಾರು ಇಷ್ಟ ಆಗ್ತಾರೆ?
ನಮಗೆ ಗಿಲ್ಲಿ.
ಈ ವಾರ ಗಿಲ್ಲಿ ಹೆಂಗ್ ಆಡಿದ್ರು ಅಂತ?
ಗಿಲ್ಲಿ ಚೆನ್ನಾಗೇ ಆಡಿದ್ರು, ಪರವಾಗಿಲ್ಲ, ಚೆನ್ನಾಗಿ ಆಡ್ತವ್ರೆ, ಗೆಲ್ತಾರ ಅವರೇ.
ಗಿಲ್ಲಿ ಕೂಡ ಒಂದ್ಸರಿ ಕ್ಯಾಪ್ಟನ್ ಆದ್ರು ಅಂತೂ ಇಂತೂ ಅವರು ಕ್ಯಾಪ್ಟನ್ಸಿ ನೀಟಾಗಿ ನಿಭಾಯಿಸಿದ್ರ ಅಂತ?
ಅವರು ಕ್ಲೀನಾಗೆ ನಿಭಾಯಿಸಿದ್ರು, ಕ್ಲೀನಾಗೆ ನಿಭಾಯಿಸಿದ್ರು, ಕರೆಕ್ಟಾಗೆ ನಡ್ಸ್ಕೊಟ್ರು ಅವರು. ಇವರೆಲ್ಲ ಮಿಕ್ಕಿದವರೆಲ್ಲ ಏನೋ ಅವ್ರ ಮೇಲೆ ಅಪಾರ ಒಪ್ಸಿದ್ದಾರೆ ಅಷ್ಟೇ.
ರಘು ಮತ್ತೆ ಗಿಲ್ಲಿ ಸಂಬಂಧ ಹೇಗೆ ಅನ್ಸುತ್ತೆ ನಿಮ್ಗೆ? ಅವ್ರಿಬ್ರು ಚೆನ್ನಾಗಿ ಆಡ್ತವ್ರ?
ರಘು ಪ್ರಕಾರ ಗಿಲ್ಲಿ ಅವನು ಏನೋ ಕಾರ್ಡ್, ಎಮೋಷ್ನಲ್ ಕಾರ್ಡ್ ಪ್ಲೇ ಮಾಡ್ತವನೆ ಅಂತ, ಆದ್ರೆ ಗಿಲ್ಲಿ ಪಕ್ಕಾ ಫ್ರೆಂಡ್ಶಿಪ್ ಮಾಡ್ತವನೆ ಅವನ ಹತ್ರ.
ಮತ್ತೆ ಗಿಲ್ಲಿ ರಕ್ಷಿತಾ ಫ್ರೆಂಡ್ಶಿಪ್ ಹೇಗಿದೆ? ಅದು ಲವ್ ಅಂತೀರಾ ಅಥವಾ ಫ್ರೆಂಡ್ಶಿಪ್ ಅಂತೀರಾ?
ಯಾರ್ದು?
ಗಿಲ್ಲಿ ರಕ್ಷಿತಾ.
ಅವ್ರ ಅಣ್ಣ ತಂಗಿ ಸಂಬಂಧ ಮಾಡ್ತವ್ರೆ, ನೀವು ಲವ್ ಅಂದ್ಬಿಟ್ರೆ ಹೆಂಗೆ?
ಮತ್ತೆ ಅವರೇ ಹೇಳಿದ್ರು ನನಗೆ ಗಿಲ್ಲಿ ಅಂತ ತುಂಟಾಟ ಮಾಡೋ ಹುಡುಗ ಇಷ್ಟ ಆಗ್ತಾರ ಅಂತ.
ಹ್ಮ್
ಸುದೀಪ್ ಅವ್ರು ಪ್ರ ಕೇಳಿದಂತ ಪ್ರಶ್ನೆಗೆ ಅವ್ರು ಉತ್ತರ ಕೊಟ್ರು. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹ್ಮ್ ಆದ್ರೆ ಅವ್ರು ಹೇಳಿದ್ದು ಗಿಲ್ಲಿ ತರ ಬೇಕು ಅಂತ, ಗಿಲ್ಲಿನೇ ಅಂತ ಹೇಳಿಲ್ಲ. ಗಿಲ್ಲಿ ತರ ಇರ್ಬೇಕು ಅಂದಿದ್ದು, ಗಿಲ್ಲಿನೇ ಬೇಕು ಅಂತ ಹೇಳಿಲ್ಲ.
ಹೌದಾ?
ಹಾ ಹ್ಮ್
ಕಾವ್ಯ ಗಿಲ್ನ ಇಷ್ಟಪಡ್ತಾಳಂತ ಅನ್ಸುತ್ತಾ ನಿಮ್ಗೆ?
ನನ್ ಪ್ರ ಹಂಡ್ರೆಡ್ ಅಲ್ಲ ಸಾವಿರ ಪರ್ಸೆಂಟ್ ಹೇಳ್ತೀನಿ, ಗಿಲ್ಲಿ ಕಾವ್ಯ ಜೋಡಿ ಮಸ್ತಾಗೈತೆ ಅಷ್ಟೇ.
ಅಂದ್ರೆ ಕಾವ್ಯ ಸರಿ ಇಲ್ಲ.
ಡಮಾಲ್ ಡಿಮಿಲ್ ಡಕ್ಕ, ಈ ಸತಿ ಗಿಲ್ಲಿ ಕಪ್ಪೊಡೆಯೋದ್ ಪಕ್ಕ.
ಅಂದ್ರೆ ಗಿಲ್ಲಿ ತುಂಬಾ ಇಷ್ಟಪಡ್ತಾ ಇದ್ದಾನಂತ ಹೇಳ್ತಾ ಇದ್ದೀರಾ ನೀವು.
ಹ್ಮ್ ಹೌದು,
ಕಾವ್ಯ ಕೂಡ ಅವ್ರು ಇಷ್ಟಪಡ್ತಾರ?
ಇಷ್ಟ ಪಡ್ತಾರೆ, ತುಂಬಾ ಸತಿ ನೋಡಿದೀವಿ, ಎಲ್ಲಾರು ನೋಡಿದ್ದಾರೆ ಆಡಿಯನ್ಸು, ಇಷ್ಟ ಪಡ್ತಾರೆ ಅಷ್ಟೇ.
ಅದು ಯಾಕೆ ಕಾವ್ಯ ಮತ್ತೆ ಗಿಲ್ಲಿ ಇಬ್ರು ಒಂದ್ ಸೈಡ್ ಕುಂತ್ರೆ ರಕ್ಷಿತಾ ಯಾಕೆ ಕುರ್ಕೊಳ್ತಾಳ ಹಾಗಾದ್ರೆ ತಂಗಿ ಆದ್ರೆ?
ಹ್ಮ್ ತಂಗಿ ಆದ್ರೆ ಅಣ್ಣ ಪಕ್ಕ ಕುತ್ಕೋತಾರಪ್ಪ.
ಹ್ಮ್
ಹಾ, ಆ ಥರ ನೀವು ಎರಡು ಪಾಯಿಂಟ್ ಆಫ್ ವ್ಯೂ ಇರುತ್ತೆ.
ಇಲ್ಲಿ ನೋಡಿ, ಏನಂದ್ರೆ ಕಾವ್ಯ ಗಿಲ್ಲಿ ಒಂದ್ ಸೈಡ್ ಕುಂತಿರ್ತಾರೆ, ರಕ್ಷಿತಾ ಮಾತ್ರ ಅದನ್ನ ಸಹಿಸೋದಿಲ್ಲ.
ಹಾ ಹೌದು,
ಅದು ಯಾಕೆ ಅಂತ ಕೇಳ್ತಾ ಇರೋದು,
ಅವ್ರ ಅಣ್ಣ ಅಲ್ವಾ, ಅದಕ್ಕೆ ಕುತ್ಕೋತಾಳಪ್ಪ.
ಬೇರೆ ಏನಿಲ್ಲ.
ಬೇರೆ ಯಾವ್ದು ಪಾಯಿಂಟ್ ಆಫ್ ವ್ಯೂ ಇರಲ್ಲ ಬಿಡಿ.
ಈ ವಾರ ಧನುಷ್ ಅವರು ಕ್ಯಾಪ್ಟನ್ ಆಗಿದ್ದಾರೆ.
ಹಾ
ಈ ವಾರ ಲಾಸ್ಟ್ ಎಲಿಮಿನೇಷನ್ ಇರುತ್ತೆ, ಯಾರು ಹೊರಗಡೆ ಹೋಗ್ತಾರೆ ಅಂತ ಸಸ್ಪೆನ್ಸ್.
ಹಾ ಹ್ಮ್ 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 ಬಿಗ್ ಬಾಸ್.
ಬಿಗ್ ಬಾಸ್ ಅಂತ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾರೆ ಅಂತ ಗೊತ್ತು.
ಹಾ ಹೌದು,
ಯಾರು ಹೋಗ್ಬೋದು ನಿಮ್ ಪ್ರಕಾರ?
ನನ್ನ ಪ್ರಕಾರ ಧನುಷ್
ಧನುಷ್ ಹೋಗ್ತಾರ?
ಹೋಗ್ಲಿ ಅವರೇ ಅಷ್ಟೇ.
ಧನುಷ್ ಬಿಟ್ರೆ ಯಾರು ಹೋಗ್ಬೋದು
ಧನುಷ್ ಬಿಟ್ರೆ ಈ ಸತಿ
ಹೇಳಿ?
ಧ್ರುವಂತ್ ಹೋಗ್ಬೋದು. ಧ್ರುವಂತ್ ಯಾಕಂದ್ರೆ ಅಷ್ಟೊಂದು ಟಾಸ್ಕ್ ಎಲ್ಲ ಆಡಿಲ್ಲ,
ಯಾಕೆ ಧ್ರುವಂತ ಚೆನ್ನಾಗಿ ಆಡ್ತವ್ರಲ್ಲ ಎಲ್ಲ ಟಾಸ್ಕು.
ಇಲ್ಲ ಅಷ್ಟು ಅಷ್ಟಕ್ಕಷ್ಟೇ ಆಡ್ತಾ ಇರೋದು. ಹೋದ್ರೆ ಧ್ರುವಂತ್ ಹೋಗ್ಬೋದು.
ಹಾ, ಮತ್ತೆ ಫೈನಲ್ ಅಲ್ಲಿ ಯಾರ್ಯಾರು ಇರ್ಬೋದು ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ?
ಫೈನಲಲ್ಲಿ ರಕ್ಷಿತಾ, ಗಿಲ್ಲಿ ಪಕ್ಕ.
ಹ್ಮ್ ಯಾರು ಕಪ್ ಹೊಡ್ಕೊಂಡು ಹೋಗ್ಬೋದು ಅಂತೀರಾ?
ಹಂಡ್ರೆಡ್ ಪರ್ಸೆಂಟ್ ಗಿಲ್ಲಿನೇ.
ಗಿಲ್ಲಿನೇ.
ಹ್ಞೂ.
ನಮ್ಗೆ ಗಿಲ್ಲಿ ಕಾವ್ಯನೇ ಇಷ್ಟ ಆಗೋದು, ಗಿಲ್ಲಿ ಕಾವ್ಯನೇ ಇಷ್ಟ ಆಗೋದು ನಮಗೆ.
ಗಿಲ್ಲಿನೇ ಯಾಕೆ ಇಷ್ಟ ಆಗ್ತಾರೆ ಯಾವಾಗ್ಲೂ ನಿಮ್ಗೆ ಅಂತ?
ಅವ್ನು ಸಖತ್ತಾಗಿ ಗೇಮ್ ಆಡ್ತಾನೆ, ಒಳ್ಳೆ ಆ್ಯಕ್ಚುಲಿ ಚೆನ್ನಾಗಿರೋ ಪ್ಲೇಯರ್ ಅವನು. ಬಿಗ್ ಬಾಸ್ ಅವನಿಂದಾನೇ ನಡೀತಾ ಇರೋದು ಇವಾಗ ಚಾನಲ್ ಎಲ್ಲ ಟಿ ಆರ್ ಪಿ ನಡೀತಾ ಇರೋದು. ಮಸ್ತಾಗಿ ಮಾತ್ರ ರೋಸ್ಟ್ ಮಾಡ್ತಾ ಇರ್ತಾನೆ ಎಲ್ಲರಿಗೂ, ಕಾಮಿಡಿಯಾಗಿರ್ತಾನೆ. ಆದರೆ ಅವ್ನಿಗೆ ಆಟ ಅಂತ ಬಂದರೆ ನಿಯತ್ತಾಗಿ ಆಡ್ತಾನೆ, ಯಾರಿಗೂ ಏನು ಜಗಳ ಆಡೋಕೆ ಹೋಗಲ್ಲ, ಏನು ಮಾಡೋಕ್ಕೋಗಲ್ಲ.
ಗಿಲ್ಲಿ ಕೂಡ ಕ್ಯಾಪ್ಟನ್ ಆದ್ರು ಅಂತೂ ಇಂತೂ ಅವರು ಚೆನ್ನಾಗಿ ನಿಭಾಯಿಸಿದ್ರ ಗಿಲ್ಲಿ ಕ್ಯಾಪ್ಟನ್ಸಿ?
ಹ್ಞೂ, ಚೆನ್ನಾಗೇ ನಿಭಾಯಿಸಿದ್ರು. ಇರ್ತಾರಲ್ಲ ಮನೆ ಒಳಗಡೆ ಉರ್ಕೊಳ್ಳೋರು ಯಾರೇ ಆದ್ರೂ ಸಹಜ ಅದು. ಎಷ್ಟೇ ಜನ ತುಳಿದ್ರು ಅವ್ನ ಮೇಲೆ ಒಯ್ತಾನೆ ಇರ್ತಾನೆ, ಯಾವತ್ತೂ ನಿಲ್ಸೋದೇ ಇಲ್ಲ ಅಂತ.
ಗಿಲ್ಲಿ ಮತ್ತೆ ಕಾವ್ಯ ಫ್ರೆಂಡ್ಶಿಪ್ ಹೇಗೆ ಅನ್ಸುತ್ತೆ? ಇದು ಲವ್ ಅಥವಾ ಟ್ರೂ ಫ್ರೆಂಡ್ಶಿಪ್ಪಾ ಏನು?
ಅವ್ರು ಆಡ್ತಾ ಇರೋದು ಫ್ರೆಂಡ್ಶಿಪ್ಪಲ್ಲಿ, ನೋಡ್ತಾ ಇರೋದು ಲವ್ ಥರ ಅಷ್ಟೇ.
ಮೊನ್ನೆ ಸುದೀಪ್ ಅವ್ರು ಒಂದು ಪ್ರಶ್ನೆ ಕೇಳ್ತಾರೆ ರಕ್ಷಿತಾಗೆ, ನಿಮ್ಗೆ ಯಾವ ಥರ ಹುಡುಗ ಇಷ್ಟ ಅಂತ ಕೇಳಿದ್ರೆ ರಕ್ಷಿತಾ ಹೇಳ್ತಾರೆ ತುಂಟಾಟ ಮಾಡೋ ಹುಡುಗ ಇಷ್ಟ ಅಂತ ಹೇಳ್ತಾರೆ. ಏನ್ ಅನ್ಸುತ್ತೆ ರಕ್ಷಿತಾ ಹೇಳಿಕೆ ನಿಮ್ಗೆ?
ಅವ್ರ ಅನ್ಸಿಕೆ ಅವ್ರು ಹೇಳೋರೆ, ಯಾರು ತುಂಟಾಟ ಆಡೋ ಇಷ್ಟ ಹುಡ್ಗಾನೇ ಇಷ್ಟ ಅನ್ಸುತ್ತೆ, ಅದಕ್ಕೆ ಅವ್ರು ಅಷ್ಟು ಹೇಳೋರೆ ಅದೇ ಥರ. ಆದರೆ ಗಿಲ್ಲಿನೇ ಬೇಕು ಅಂತ ಅವ್ರು ಹೇಳಿಲ್ವಲ್ಲ, ಗಿಲ್ಲಿ ಹೆಸ್ರು ಇಟ್ಕೊಂಡು ಗಿಲ್ಲಿ ಥರ ಬೇಕು ಅಂತೇಳಿ.
ಬೇರೆ ಇಲ್ಲ, ಏನೋ ಇಂಡೈರೆಕ್ಟ್ ಆಗಿ ಇತ್ತು ಅಂತ ಅನ್ಸ್ಲಿಲ್ವಾ?
ಹಾಂ, ಇಂಡೈರೆಕ್ಟಾಗಿ ಅದೇ ಥರ ಇತ್ತು, ಆದರೆ ಅದೇ ಥರ ಅನ್ಸ್ಲಿಲ್ಲ.
ಇಲ್ಲ, ಡೈರೆಕ್ಟ್ ಆಗಿ ಹೇಳಿದ್ರಲ್ಲ ಗಿಲ್ಲಿ ಇಷ್ಟ ಆಗ್ತಾನೆ ಅಂತ ಕೂಡ ಹೇಳಿದ್ದರು.
ಗಿಲ್ಲಿ ಇಷ್ಟ ಆಗ್ತೇನೆ ಅಂತ ಹೇಳಿದ್ದು ಗಿಲ್ಲಿನೇ, ಆದರೆ ಅವ್ನು ನೋಡ್ಕೊಂಡು ಹೇಳಿಲ್ವಲ್ಲ ಅವತ್ತು.
ಇದು ಯಾವ ರೀತಿ ಇರುತ್ತೆ? ಸೊ ಸ್ಪಂದನ ಮನೆಯಿಂದ ಹೊರಗಡೆ ಹೋದ್ರು, ಹೆಂಗೆ ಅನ್ಸುತ್ತೆ ಸ್ಪಂದನ ಇಷ್ಟು ದಿನ ಇದ್ರೂ ಕೂಡ ಚೆನ್ನಾಗಿ ಆಟ ಆಡಿದ್ರ ಅಂತ ಅನ್ಸುತ್ತಾ?
ಹಾಂ, ಚೆನ್ನಾಗಿ ಆಡ್ತಿದ್ರು, ಬಟ್ ಇನ್ನೊಂದು ಸ್ವಲ್ಪ ಇಂಪ್ರೂವ್ ಆಗಿದ್ರೆ ಉಳಿಬೋದಾಗಿತ್ತು ಮನೆಯಲ್ಲಿ. ಅದಕ್ಕೆ ಚೆನ್ನಾಗಿ ಆಡಲಿಲ್ಲ, ಅದಕ್ಕೆ ತೆಗ್ದಾಕಿದ್ರು ಅಷ್ಟೇ.
ರಘು ಗಿಲ್ಲಿ ಹೇಗೆ ಇರುತ್ತೆ ಕಮ್ಯುನಿಕೇಶನ್?
ರಘು ಗಿಲ್ಲು ಒಳ್ಳೆ ಫ್ರೆಂಡ್ಶಿಪ್ ಇದ್ರು ಮೊದಲು. ರಘು ಗಿಲ್ಲಿ ಮತ್ತೆ ಒಳ್ಳೆ ಫ್ರೆಂಡ್ಶಿಪ್ಪಲ್ಲಿ ಇದ್ರು. ಇವಾಗ ಅದೇನೋ ಟಾಸ್ಕ್ ಕೊಟ್ಬಿಟ್ಟು ದೂರ ದೂರ ಮಾಡ್ಬಿಟ್ರು ಇವಾಗ.
ಅಲ್ಲ, ಅದು ಗಿಲ್ಲಿ ಎಷ್ಟು ಹತ್ರ ಆಗ್ಬೇಕಂತ ಹೋಯ್ತಾನೆ, ರಘು ಮಾತ್ರ ದೂರ ತಳ್ತಾ ಇಲ್ಲ ಅನಿಸ್ತಾ ಇಲ್ವಾ ನಿಮ್ಗೆ?
ಹಾಂ ಹೌದು, ಯಾಕಂದ್ರೆ ಇಬ್ರು ಫ್ರೆಂಡ್ಶಿಪ್ ಮೇಲೆ ಕಾನ್ಸ್ ಕಾನ್ಸಂಟ್ರೇಟ್ ಕೊಟ್ರೆ ಇವಾಗ ಆಡೋಕ್ಕಾಗಲ್ವಲ್ಲ ತಿರ್ಗಾ ಟಾಸ್ಕು. ಬೇರೆ ಟೀಮಲ್ಲಿ ಹಾಕಿದ್ರೆ ರಘುನ ಬೇರೆ ಟೀಮ್ಗೆ ಹಾಕಿದ್ರೆ, ಗಿಲ್ಲಿನೇ ಬೇರೆ ಟೀಮ್ಗೆ ಹಾಕಿದ್ರೆ, ಇಬ್ರು ಮುಖಾಮುಖಿ ಆದ್ರೆ ಇವಾಗ ಅವನ್ಗೇನು ಅನ್ಸುತ್ತೆ ಇವನ್ಗೇನು ಅನ್ಸುತ್ತೆ ಅಂತ.
ಈ ವಾರ ಮನೆಯಿಂದ ಯಾರೆಲ್ಲ ಹೋಗ್ಬೋದು ಅನ್ಸುತ್ತೆ ನಿಮ್ ಪ್ರಕಾರ?
ಧ್ರುವಂತೆ ಪಕ್ಕ,
ಧ್ರುವಂತ್ ಬಿಟ್ರೆ ಮತ್ತೆ ಬೇರೆ
ಧ್ರುವಂತ್ ಬಿಟ್ರೆ ಅಷ್ಟೇ ಅನ್ಸುತ್ತೆ ಇವಾಗ ಅದು.
ಅಂದ್ರೆ ಫೈನಲ್ ಅಲ್ಲಿ ನಿಮ್ ಪ್ರಕಾರ ಯಾರ್ಯಾರು ಇರ್ಬೇಕು? ಒಂದ್ ಐದು ಜನಗಳ ಹೆಸರು ಹೇಳಿ.
ಕಾವ್ಯ, ಗಿಲ್ಲಿ, ರಘು ಮತ್ತೆ ರಕ್ಷಿತಾ ನಾಲ್ಕು ಜನ ಇರ್ತಾರೆ.
ಹಾ,
ಇನ್ನೊಬ್ರು ಅಶ್ವಿನಿ ಇರ್ಬೋದು.
ಅಶ್ವಿನಿ ಗೌಡ ಅಂದ್ರೆ ಬರುತ್ತೆ ಚಿಟಾಪಟಿ, ಅವ್ರು ನಿಮ್ಗೆ ಇಷ್ಟ ಆಗ್ತಾರ ಅಶ್ವಿನಿ ಗೌಡ?
ಅಶ್ವಿನಿ ಗೌಡ ಇಷ್ಟನೇ ಆಗಲ್ಲ ನಮಗೆ ಆ್ಯಕ್ಚುಲಿ. ರಘು ಆಪೋಸಿಟ್ ಅವರು.
ಹಾ,
ಇವಾಗ ಇವಾಗ ಸ್ವಲ್ಪ ಬರ್ತಾರೆ ಕಾಂಪ್ರೋ ಆಗೋಕೆ.
ಬಟ್ ಟಾಸ್ಕ್ ಅಂತ ಬಂದ್ರೆ ಅಶ್ವಿನಿ ಗೌಡ ಆಯ್ತು, ರಘು ಆಯ್ತು, ರಾಜ್ಗೆಲ್ಲ ಚೆನ್ನಾಗಿ ಆಡ್ತಾರಲ್ಲ.
ಗಿಲ್ಲಿನ ಇನ್ನೂ ಚೆನ್ನಾಗಿ ಆಡ್ತಿದಾರಲ್ಲ, ಗಿಲ್ಲಿ ಅವ್ರಿಗಿನ್ನ ಚೆನ್ನಾಗಿ ಆಡ್ತಾರೆ.
ಯಾವಾಗ ನೋಡಿದ್ರೆ ಗಿಲ್ಲಿ ಒಂದು ಟಾಪ್ ಅಲ್ಲಿ ಇಡ್ತೀರಾ.
ಹಾಂ, ಗಿಲ್ಲು ಗಿಲ್ಲಿನ ಒಟ್ಟಿನಲ್ಲಿ ಟಾಪಲ್ಲೇ ಇಡೋನು.
ಹಾ, ಇವಾಗ ಗಿಲ್ಲಿ ಕಾವ್ಯನ ಹೊರತುಪಡಿಸಿ ಯಾರು ಗೆಲ್ಬೋದು ಬಿಗ್ ಬಾಸ್ ಮನೆಯಲ್ಲಿ?
ಗಿಲ್ಲಿ ಕಾವ್ಯನ ಹೊರತುಪಡಿಸಿ ರಘುನೇ ಗೆಲ್ಲೋದು.
ರಘು ಚೆನ್ನಾಗಿ ಆಡ್ತಾ ಇದಾರೆ ಅನ್ಸುತ್ತಾ?
ರಘು ಚೆನ್ನಾಗಿ ಆಡ್ತಾರೆ.
ಧನುಸ್ಸು ಮತ್ತೆ ರಾಶಿಕಾ
ಧನುಷ್ ಅವರೆಲ್ಲ ಇಲ್ಲ, ಬರಲ್ಲ.
ಮತ್ತೆ
ಬ ಧನುಷ್ ಬರೀ ಟಾಸ್ಕ್ ಅಲ್ಲಿ ಆಡ್ತಾನಷ್ಟೇ, ಮಿಕ್ಕಿದ್ರಲ್ಲಿ ಏನು ಇಂಪ್ರೂವ್ ಇಲ್ಲ.
ಫೈನಲಿ ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಲ್ಲ?
ಗಿಲ್ಲಿ, ಜೈ ಗಿಲ್ಲಿ.
ಗಿಲ್ಲಿ. ಕೊನೆದಾಗಿ ಹೇಳ್ಬಿಡಿ, ಗಿಲ್ಲಿ ವಿಶ್ ಮಾಡ್ಬಿಡಿ.
ಈ ಸಲ ಪಕ್ಕ ಆರ್ ಸಿ ಬಿನೂ ಪಕ್ಕ ಕಪ್ ಹೊಡಿಯೋದೆ, ಗಿಲ್ಲಿನೂ ಬಿಗ್ ಬಾಸ್ ಇಂದ ಕಪ್ ಹೊಡಿಯೋದೆ.
ಹಾಂ
ಸಲ ಏನಾದ್ರು ಗಿಲ್ಲಿಗೆ ಇದ್ದಿಲ್ಲ ಅಂದ್ರೆ ಮಾ ಕಾಳಿಯಮ್ಮ ಆಗೋಯ್ತೀನಿ. ಮಾ ಹೆಂಗಾಯ್ತೀನಿ ಅಂದ್ರೆ ಅವನು ಯಾರು ಕಾಳಿಯಮ್ಮ ಅಂತ ಡ್ಯಾನ್ಸ್ ಆಡ್ತಾನಲ್ಲ ಅವನ್ಕಿಂತ ಸೈಕಾಗ್ ಆಡ್ತೀನಿ. ದುಂಪ ಅಪ್ಪ ದುಂಪ ಅಪ್ಪ ದುಂಪ ಅಪ್ಪ.
ನಮ್ಮ ಆಲ್ವೇಸ್ ಗಿಲ್ಲಿ, ಗಿಲ್ಲಿ ಫ್ಯಾನ್ಸ್ ನಾವೆಲ್ಲ.
ಹಾಂ, ಫೈನಲಲ್ಲಿ ಯಾರ್ಯಾರು ಇರ್ಬೋದು ಬಿಗ್ ಬಾಸ್ ಮನೆಯಲ್ಲಿ?
ನಾವು ಇದ್ರೆ ಗಿಲ್ಲಿ, ರಕ್ಷಿತಾ, ಕಾವ್ಯ ಮತ್ತು ರಘು ಅವ್ರು ಇರ್ಬೋದು ಅಂತ ಅನ್ಕೊಂಡಿದ್ದೀವಿ ಬ್ರೋ.
ಹಾಂ ಹಾಂ, ನಿಮ್ಮ ಪ್ರಕಾರ ಗಿಲ್ಲಿ ಬಿಟ್ಟು ಯಾರು ಗೆಲ್ಬೇಕು?
ಗಿಲ್ಲಿ ಬಿಟ್ಟರೆ ರಕ್ಷಿತಾ ಬ್ರೋ.
ಹ್ಞೂ, ವಿಶ್ ಮಾಡ್ಬಿಡಿ ಫೈನಲ್ ಆಗಿ.
ಫೈನಲ್ ಆಗಿ ನಮ್ಮ ಮಂಡ್ಯ ಹುಡುಗ ಗಿಲ್ಲಿ ಗೆಲ್ಲಿ ಅಂತ ನಾವು ಫುಲ್ಲು ಸಪೋರ್ಟ್ ಮಾಡ್ತೀವಿ.
ಬಿಗ್ ಬಾಸ್ ಮನೇಲಿ ಯಾರು ಇಷ್ಟ ಆಗ್ತಾರೆ?
ಗಿಲ್ಲಿ.
ಗಿಲ್ಲಿ ಬಿಟ್ರೆ?
ಗಿಲ್ಲಿ ಅಷ್ಟೆ.
ಗಿಲ್ಲಿ ಎಷ್ಟು ಇಷ್ಟ ಆಗ್ತಾನೆ?
ಜಾಸ್ತಿ ತುಂಬ.
ದಿನ ನೋಡ್ತೀಯಾ ಗಿಲ್ಲಿನ ಟಿವಿಯಲ್ಲಿ?
ಹಾಂ,
ಗಿಲ್ಲಿನ ಬಿಟ್ರೆ ಯಾರು ಗೆಲ್ಬೇಕು ಬಿಗ್ ಬಾಸ್ ಮನೆಯಲ್ಲಿ?
ಗಿಲ್ಲಿನ ಗೆಲ್ಲಬೇಕು.
ಗಿಲ್ಲಿನೇ. ಗಿಲ್ಲಿನ ಬಿಟ್ಟು ಕೊಡೋದೇ ಇಲ್ಲ.
ಹಾಂ ಹಾಂ,
ರಕ್ಷಿತಾ ಮತ್ತೆ ಗಿಲ್ಲಿ ಹೆಂಗೆ ಅನ್ಸುತ್ತೆ ಫ್ರೆಂಡ್ಶಿಪ್ಪು?
ಚೆನ್ನಾಗಿ ಅನ್ಸುತ್ತೆ.
ಚೆನ್ನಾಗಿ ಅನ್ಸುತ್ತೆ. ಯಾರು ಸಪೋರ್ಟ್ ಮಾಡೋದ ಜಾಸ್ತಿ?
ಗಿಲ್ಲಿ.
ಕೊನೆದಾಗಿ ವಿಶ್ ಮಾಡ್ಬಿಡು ಗಿಲ್ಲಿಗೆ. ಅಲ್ಲ, ಗಿಲ್ಲಿಗೆ ವಿಶ್ ಮಾಡ್ಬಿಡಪ್ಪ. All the best Gilli ಅಂತ.
All the best Gilli.
Okay, thank you.